Dear brothers and sisters, today we are going to meditate from Jeremiah twenty-nine eleven.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇಂದು ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರ ಕುರಿತು ಧ್ಯಾನ ಮಾಡಲಿದ್ದೇವೆ.
Here the Lord says, I know the plans I have for you.
ಇಲ್ಲಿ ಕರ್ತನು ಹೇಳುತ್ತಾನೆ, ನಿಮಗೋಸ್ಕರ ನಾನು ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೇನು ಎಂದು ಹೇಳುತ್ತಾನೆ.
Plans to prosper you and not to harm you. Plans to give you hope and a future.
ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ಅವು ನಿರೀಕ್ಷೆ ಮತ್ತು ಭವಿಷ್ಯದ ಯೋಚನೆಗಳೇ.
God always has a plan for us to be blessed.
ನಾವು ಯಾವಾಗಲೂ ಆಶೀರ್ವಾದ ಹೊಂದಬೇಕೆಂದು ದೇವರು ನಮಗೋಸ್ಕರ ಆಲೋಚನೆಗಳನ್ನು ಇಟ್ಟಿದ್ದಾರೆ.
God's plans are not half-assed,
ದೇವರ ಯೋಜನೆಗಳು ಅರ್ಧ ಹೃದಯದಿಂದ ತುಂಬಿರುವುದಿಲ್ಲ,
but they are carefully designed for our good.
ಆದರೆ ಅವೆಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿಯೇ ರಚಿಸಲ್ಪಟ್ಟಿವೆ.
In Isaiah twenty-eight twenty-nine, the Bible says,
ಯೆಶಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಸತ್ಯವೇದವು ಹೇಳುತ್ತದೆ,
the plans God makes are wise and they always succeed.
ದೇವರು ಸುಜ್ಞಾನ ಶ್ರೇಷ್ಠನಾಗಿರುವುದರಿಂದ ನಾವು ಯಾವಾಗಲೂ ಸಫಲತೆಯನ್ನು ಹೊಂದುತ್ತಿರುತ್ತೇವೆ.
Men make many plans,
ಮನುಷ್ಯನು ಅನೇಕ ಯೋಜನೆಗಳನ್ನು ಹಾಕುತ್ತಾನೆ,
but finally God's purpose prevails.
ಆದರೆ ಕೊನೆಯಲ್ಲಿ ದೇವರ ಚಿತ್ತವೇ ನೆರವೇರುವುದು.
When God made beautiful plans for King David, men rose against him.
ದಾವೀದನಿಗಾಗಿ ದೇವರು ಸುಂದರವಾದ ಯೋಜನೆಗಳನ್ನು ಮಾಡಿರುವಾಗ ಮನುಷ್ಯರು ಅದಕ್ಕೆ ವಿರೋಧವಾಗಿ ಬಂದರು.
Men and women were jealous about him.
ಮನುಷ್ಯರು, ಸ್ತ್ರೀಯರು ಆತನ ಕುರಿತು ಬಹಳ ಹೊಟ್ಟೆ ಕಿಚ್ಚುಪಟ್ಟರು.
They even made evil plans against him.
ಅವನ ವಿರುದ್ಧವಾಗಿ ಕೆಟ್ಟ ಸಂಚುಗಳನ್ನು ಕೂಡ ಅವರು ರೂಪಿಸಿದರು.
That's why David prayed like this in Psalm one forty-two.
ಅದಕ್ಕಾಗಿಯೇ ದಾವೀದನು ಕೀರ್ತನೆ ನೂರ ನಲವತ್ತು ಎರಡರಲ್ಲಿ ಹೀಗೆ ಪ್ರಾರ್ಥನೆ ಮಾಡುತ್ತಾನೆ,
Men devise evil plans in their hearts and stir up war every day.
ಅವರು ಕೇಡನ್ನು ಕಲ್ಪಿಸುತ್ತಾರೆ ಮತ್ತು ಪ್ರತಿದಿನ ಯಾವಾಗಲೂ ಜಗಳವನ್ನೆಬ್ಬಿಸುತ್ತಾರೆ.
And in the next verse, they make their tongues as sharp as a serpent's, the poison of vipers is on their lips.
ಮುಂದಿನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ತಮ್ಮ ನಾಲ್ಗೆಯನ್ನು ಸರ್ಪದಂತೆ ಹದ ಮಾಡಿದ್ದಾರೆ, ಅವರ ತುಟಿಗಳ ಹಿಂದೆ ಹಾವಿನ ವಿಷವಿದೆ ಎಂದು ಅಲ್ಲಿ ಹೇಳಲ್ಪಟ್ಟಿದೆ.
And so he prays to God, saying, Lord, keep me safe.
ಅದಕ್ಕಾಗಿ ಆತನು ದೇವರನ್ನು ಸ್ತುತಿಸುತ್ತಾ ನನ್ನನ್ನು ಕಾಪಾಡು ಎಂದು ಹೇಳುತ್ತಾನೆ.
Keep me safe from the hands of the wicked people.
ದುಷ್ಟರ ಕೈಗೆ ಸಿಕ್ಕದಂತೆ ನನ್ನನ್ನು ಕಾಪಾಡು.
God is so good.
ದೇವರು ಬಹಳ ಒಳ್ಳೆಯವನು.
His plans are always good.
ಆತನ ಯೋಜನೆಗಳು ಯಾವಾಗಲೂ ಒಳ್ಳೆಯದಾಗಿವೆ.
But then the plans of men and women are so evil.
ಆದರೆ ಮನುಷ್ಯರ, ಸ್ತ್ರೀಯರ ಆಲೋಚನೆಗಳು ಕೆಟ್ಟದಾಗಿವೆ.
That's why God says, my plans are not for evil, but then they are for good to you.
ಅದಕ್ಕಾಗಿ ದೇವರು ಹೇಳುತ್ತಾರೆ, ನನ್ನ ಯೋಜನೆಗಳು ನಿಮಗಾಗಿ ಹಿತದ ಯೋಚನೆಗಳೇ, ಅವು ಅಹಿತದ ಯೋಚನೆಗಳಲ್ಲ.
When we go through difficulties, we do not understand the details of God's plan.
ಅನೇಕ ಸಾರಿ ಕಷ್ಟಗಳ ಮಧ್ಯದಲ್ಲಿ ನಾವು ಹಾದು ಹೋಗುವಾಗ ದೇವರ ಯೋಜನೆ ವಿವರ ತಿಳಿದುಕೊಳ್ಳುವುದಕ್ಕೆ ನಮ್ಮಿಂದ ಆಗುವುದಿಲ್ಲ.
We cry, we lament.
ನಾವು ಅಳುತ್ತೇವೆ, ನಾವು ದುಃಖಿಸುತ್ತೇವೆ.
Without knowing the future, we even sometimes blame God.
ಕೆಲವು ಸಾರಿ ಅದನ್ನು ನೋಡಿ ದೇವರ ಮೇಲೆಯೇ ನಾವು ದೂಷಿಸುತ್ತೇವೆ.
But then God's plan are always good.
ಆದರೆ ದೇವರ ಯೋಜನೆಗಳು ಯಾವಾಗಲೂ ಒಳ್ಳೆಯದಾಗಿವೆ.
God wisely plans everything for our good.
ನಮ್ಮ ಒಳ್ಳೆಯದಕ್ಕಾಗಿ ದೇವರು ಎಲ್ಲವನ್ನೂ ಆತನು ಯೋಜಿಸುತ್ತಾನೆ.
Even when you feel your steps are messy,
ನಿಮ್ಮ ನೇರ ಮಾರ್ಗ ಅದು ಬಹಳ ಗೊಂದಲಗಳಿಂದ ಕೂಡಿದೆ ಎಂದು ನೀವು ಅಂದುಕೊಳ್ಳುವ ಸಮಯದಲ್ಲಿಯೂ ಕೂಡ
you can trust that God is using them and leading you into the right path.
ಅಂತಹ ಮಧ್ಯದಲ್ಲಿ ನೀವು ದೇವರನ್ನೇ ನಂಬಿ ದೇವರು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾನೆ ಎಂದು ನಂಬಿರಿ.
When our daughter Sharon entered into her university,
ನಮ್ಮ ಮಗಳು ಶೇರನ್ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶ ಮಾಡಿದ ನಂತರ
in a huge wall, she happened to see the same verse that was put up.
ಒಂದು ದೊಡ್ಡ ಗೋಡೆಯ ಮೇಲೆ ಅದೇ ವಾಕ್ಯ ಹಾಕಲ್ಪಟ್ಟಿರುವುದನ್ನು ಅಲ್ಲಿ ಆಕೆ ನೋಡಿದಳು.
I have a plan for you.
ನಿಮಗೋಸ್ಕರ ನಾನು ಯೋಜನೆ ಇಟ್ಟಿದ್ದೇನೆ,
That's not for your evil, but then for your good.
ಅದು ನಿಮ್ಮ ಅಹಿತಕ್ಕಾಗಿ ಅಲ್ಲ, ನಿಮ್ಮ ಹಿತಕ್ಕಾಗಿಯೇ.
I am here to give you a hope in the future.
ಭವಿಷ್ಯದ ಒಂದು ನಿರೀಕ್ಷೆಯನ್ನು ನಿಮಗೆ ಕೊಡಲು ಇಲ್ಲಿದ್ದೇನೆ.
Sharon was so encouraged.
ಶೇರನ್ ಬಹಳ ಧೈರ್ಯ ಹೊಂದಿದಳು.
And she said, the Lord is thinking about me too.
ನನ್ನ ಕುರಿತಾಗಿಯೂ ಕರ್ತನು ಚಿಂತಿಸುತ್ತಿದ್ದಾನೆ ಎಂದು ಅಂದುಕೊಂಡಳು.
Dear friend, many times people may ride over our heads.
ಪ್ರಿಯ ಸ್ನೇಹಿತರೆ, ಅನೇಕ ಸಾರಿ ಜನರು ನಮ್ಮ ಮೇಲೆ ನಡೆದುಕೊಂಡು ಹೋಗಬಹುದು.
God may allow us to go through fire and water.
ಬೆಂಕಿ ಮತ್ತು ನೀರಿನ ಮೂಲಕ ಹಾದು ಹೋಗುವಂತೆ ಕೆಲವು ಸಾರಿ ದೇವರು ಅನುಮತಿಸಬಹುದು.
But then, as in Psalm sixty-six twelve, the Lord will bring us into a place of abundance.
ಆದರೆ ದೇವರು ಕೀರ್ತನೆ ಅರವತ್ತಾರು ಹನ್ನೆರಡರ ಪ್ರಕಾರ ತನ್ನ ಸಮೃದ್ಧಿಗೆ ತರುತ್ತಾನೆ.
Today you may be a nobody.
ಇಂದು ನೀನು ಏನು ಇಲ್ಲದೇ ಇರಬಹುದು.
But then God has a beautiful future for you, dear friend.
ಪ್ರಿಯ ಸ್ನೇಹಿತರೆ, ಆದರೆ ದೇವರು ನಿಮಗಾಗಿ ಸುಂದರ ಭವಿಷ್ಯವನ್ನು ಇಟ್ಟಿದ್ದಾರೆ.
Surely there is a future hope for you,
ಖಂಡಿತವಾಗಿ ನಿಮಗೋಸ್ಕರ ಒಂದು ಭವಿಷ್ಯ ನಿರೀಕ್ಷೆ ಇದೆ
and your hope shall not be cut off.
ಮತ್ತು ನಿಮ್ಮ ನಿರೀಕ್ಷೆ ಅದು ನಿರರ್ಥಕವಾಗದು.
Be of good cheer.
ಅದಕ್ಕಾಗಿ ಧೈರ್ಯವಾಗಿರಿ.
The Lord has you in His mind always.
ಯಾವಾಗಲೂ ದೇವರು ನಿಮ್ಮನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾನೆ.
Dear Lord, Father, you have given your children this beautiful promise to bless their future.
ಪ್ರಿಯ ತಂದೆಯೇ, ನಿನ್ನ ಮಕ್ಕಳಿಗಾಗಿ ಈ ಸುಂದರ ವಾಕ್ಯವನ್ನು ಅವರ ಭವಿಷ್ಯ ಆಶೀರ್ವಾದ ಮಾಡುವುದಕ್ಕಾಗಿ ಕೊಟ್ಟಿದ್ದೆ.
Lord, help them to cling on to your word, Lord.
ಕರ್ತನೆ, ನಿನ್ನ ವಾಕ್ಯವನ್ನೇ ಹಿಡಿದುಕೊಳ್ಳುವುದಕ್ಕಾಗಿ ದೇವರೇ ಅವರನ್ನು ನೀನು ತುಂಬು.
You are the God who never leaves them,
ನೀನು ಎಂದಿಗೂ ನಮ್ಮನ್ನು ಬಿಟ್ಟು ಹೋಗದಂತಹ ದೇವರಾಗಿದ್ದಿ.
who never forsake them.
ನಮ್ಮನ್ನು ಎಂದಿಗೂ ಮರೆತು ಹೋಗುವವನಲ್ಲ.
Father, hold their hands tightly
ಕರ್ತನೆ, ಗಟ್ಟಿಯಾಗಿ ಅವರ ಕೈಗಳನ್ನು ಹಿಡಿದುಕೋ.
and lead them to a place of abundance, O God.
ದೇವರೇ, ಸಮೃದ್ಧಿಯ ಸ್ಥಳದಲ್ಲಿ ಅವರನ್ನು ನಡೆಸು.
You, from your abundance, let them have one blessing after the other.
ನಿನ್ನ ಸಮೃದ್ಧಿಯಿಂದ ಅವರು ಒಂದರ ನಂತರ ಇನ್ನೊಂದು ಆಶೀರ್ವಾದಗಳನ್ನು ಹೊಂದಲಿ.
Let your blessings flow upon the heads of your children.
ನಿನ್ನ ಮಕ್ಕಳ ತಲೆಯ ಮೇಲೆ ನಿನ್ನ ಆಶೀರ್ವಾದಗಳು ಹರಿಯಲಿ.
Lord, whatever they are asking for today, grant everything to them, Lord.
ಕರ್ತನೆ, ಯಾವುದಕ್ಕಾಗಿ ಅವರು ಕೇಳಿಕೊಳ್ಳುತ್ತಾ ಇದ್ದಾರೋ ದೇವರೇ, ಅವರಿಗೆ ಅದನ್ನು ಒದಗಿಸಿಕೊಡು.
They may be planning to do higher studies,
ಕರ್ತನೆ, ಉನ್ನತ ವ್ಯಾಸಂಗಕ್ಕಾಗಿ ಅವರು ಕೇಳುತ್ತಿರಬಹುದು,
or maybe they are planning to do a new business.
ಅಥವಾ ಒಂದು ಹೊಸ ವ್ಯಾಪಾರ ಮಾಡುವುದಕ್ಕಾಗಿ ಅವರು ಕೇಳಿಕೊಳ್ಳುತ್ತಿರಬಹುದು.
Bless all the work of their hands, O God.
ಓ ದೇವರೇ, ಅವರ ಕೈ ಕೆಲಸಗಳನ್ನು ಆಶೀರ್ವದಿಸು.
Give them your wisdom.
ನಿನ್ನ ಜ್ಞಾನ ಅವರಿಗೆ ಕೊಡು.
Lord, give them good things in their lives.
ಅವರ ಜೀವಿತದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಅವರಿಗೆ ಅನುಗ್ರಹ ಮಾಡು.
Lord, let every effort they are making be fruitful in Jesus' name.
ಅವರು ಮಾಡುವ ಎಲ್ಲ ಪ್ರಯತ್ನಗಳು ಯೇಸುವಿನ ನಾಮದಲ್ಲಿ ಫಲದಾಯಕವಾಗಲಿ ಓ ಕರ್ತನೆ.
Some may have entered into a new life.
ಕೆಲವರು ಹೊಸ ಜೀವಿತದಲ್ಲಿ ಪ್ರವೇಶ ಮಾಡಿರಬಹುದು.
Some may have entered into a new married life.
ಕೆಲವರು ಮದುವೆಯ ಹೊಸ ಜೀವಿತದಲ್ಲಿ ಕಾಲಿಟ್ಟಿರಬಹುದು.
Bless the couple.
ದಂಪತಿಗಳನ್ನು
Bless their home.
ಅವರ ಮನೆಯನ್ನು ಆಶೀರ್ವಾದ ಮಾಡು.
Father, give them a beautiful future, O God.
ಅವರಿಗೆ ಸುಂದರವಾದ ಭವಿಷ್ಯ ಕೊಡು ಓ ಕರ್ತನೇ.
Some may be trying for a new job.
ಕೆಲವರು ಹೊಸ ಉದ್ಯೋಗಕ್ಕಾಗಿ ಹುಡುಕುತ್ತಿರಬಹುದು.
Lord, let them be blessed with a beautiful job.
ಅವರು ಸುಂದರವಾದ ಉದ್ಯೋಗದೊಂದಿಗೆ ಆಶೀರ್ವಾದ ಹೊಂದಲಿ.
Thank you for blessing everyone who is watching.
ಇದನ್ನು ವೀಕ್ಷಿಸುತ್ತಿರುವ ಪ್ರತಿ ಒಬ್ಬರನ್ನು ಆಶೀರ್ವಾದ ಮಾಡುವುದಕ್ಕಾಗಿ ನಿಮಗೆ ವಂದನೆಗಳು.
Let your good plans be fulfilled in their lives, O God.
ಓ ದೇವರೇ, ನಿನ್ನ ಒಳ್ಳೆಯ ಯೋಜನೆಗಳು ಅವರ ಜೀವಿತದಲ್ಲಿ ನೆರವೇರಲಿ.
In Jesus' name.
ಯೇಸುವಿನ ನಾಮದಲ್ಲಿ.
Amen.
Amen.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Mm, though I study, I can't understand any, any anything. Even if I try to mug, mug, mug up, nothing sticks in my head. At the cramping time, the whole book seems to be new. Likewise, are you nervous about your exam, friends?
My dear children, this is Uncle Paul Dhinakaran welcoming you to join us for a time of prayer before your examinations. We'll be praying that God will give you wisdom, God will give you great success and a golden future. Yes, come with all your friends at two o'clock on second February.
Paul Dhinakaran ஐயா வந்து நம்மளுக்கு சொல்லி ஒரு டிப்ஸ் மாதிரி கொடுத்து நாங்கள் அது இன்ஸ்பிரேஷன் ஆகி நாங்கள் போய் எக்ஸாம் சென்டரில் நல்லா எழுதணும். நான் கூட இப்போ வந்து ஸ்கூல் ஃபஸ்ட்டு வந்தது காரணமே அதுதான்.
வருஷமும் இந்த இடத்துல வந்துட்டு வந்துட்டு ஒவ்வொரு prayer மீட்டிங்க்கும் நான் அட்டன் பண்ணுவேன். பெரிய பையன் யூஎஸ்ஏல இருக்கிறான், ரெண்டாவது பையன் பேங்க்ல ஒர்க் பண்ணுறான், மூணாவது பையன் பிகாம் முடிச்சு ஐடியில் இருக்கிறான்.
வருஷம் வருஷம் நாங்கள் இந்த மீட்டிங் வருவோம். நல்ல ரிசல்ட் வந்து கர்த்தர் வந்து ஒவ்வொரு வருடமும் கொடுக்குறாரு.
டுவெண்ட்டி ஃபைவ் அரியர்ஸ் வச்சு காலேஜை விட்டு வெளியில் வந்தேன். என் லைஃப் முடிஞ்சு போச்சு அப்படின்னு நினச்சேன். இந்த கடவுள் என்னை வந்து இப்போ பியூட்டிஃபுல்லான ஜாப் ஒரு ஜெர்மன் கம்பெனியில் I am taking care of the Chennai region.
We'll pray together and God will do miracles for you.
Join us on February second, Sunday at two p m at Saint George's Ground, Poonamallee High Road, Pachaiyappa's College Metro Station, Chennai.